ಎಳೆಯ ಕುವರಿಯು ನೀನು ಗೋ ಗೋ ಓ ಓ ಓ ಓ ಎಳೆಯ ಕುವರಿಯು ನೀನು ಕುವರಿಯು ನೀನು ಕಲಗ ಕಲಗಗೆ ನಿನ್ನೊಡನೆ ಸುಲಭವಲ್ಲವೂ ತಿಳಿದು ಬೇಗ. ಕಲಗ ಸುಲಭವಲ್ಲವೋ ತಿಳಿದು ಬೇಗ. ಲಲಿತೆ ಎಂಬವಳನ್ನು ಲಲಿತೆ ಎಂಬವಳನ್ನು ಕಲಗು ನೀನೆಂದು ಮೂರನೇ ನೋಡಿದಂದಾಗ ಎಳೆಯ ಕುಮರಿಯು ನೀನು.
ಎಲ್ಲ ಪುಟ್ಟ ಕುಮಾರಿ, ರಣದಾರುಣಿಯಲ್ಲಿ ಇದಿರಾಗಿ ಬಂದಂತಹ ಎಲ್ಲರನ್ನು ಈಗಾಗಲೇ ಗಸೆಗಿಳಿಸಿದೆ.
ಏನದು? ಆ ಹ್ಮ್ ಸರಿ.
ಇನ್ನು ಮುಂದುವರಿದಂತಹ ಸಂದರ್ಭ, ಅಬ್ಬಬ್ಬಬ್ಬಬ್ಬ, ಎಷ್ಟು ಧೈರ್ಯದಿಂದ ನನ್ನೆದುರಾಗಿ ಬರುತ್ತಾ ಇದ್ದಿ.
ಏನಾಯಿತು? ಯಾಕೆ?
ಆಯುಧಧಾರಿಯಾಗಿ ಈ ಕಾಲದಲ್ಲಿ ನನ್ನನ್ನೇ ಎದುರಿಸುವುದಕ್ಕಾಗಿ ಬರ್ತಾ ಇದ್ದಿ.
ಆ ಹ್ಮ್ ಸರಿ.
ಆಗಲಿ ಆಗಲಿ ಆಗಲಿ, ಆದ್ರೆ ನಿನ್ನ ಬಗ್ಗೆ ನೀನು ಸ್ವಲ್ಪ ತಿಳಿದುಕೊಳ್ಬೇಕು.
ಏನು? ಏನಾಗಿದೆ?
ಎಳೆಯ ಪ್ರಾಯದ ಹುಡುಗಿ ನೀನು, ಹಾಗಾಗಿ ಕಲಹವೆನ್ನುವುದು ನನ್ನೊಂದಿಗೆ ಸರಿಯಲ್ಲ.
ಆ ಹ್ಮ್ ಏ ಅಯ್ಯ,
ಲಲಿತೆ ಎಂಬವಳನ್ನು ಕಳುಹು.
ವರದುಗಳ ವರದೇಗೆ ಮದಕರಿಗೆ ಮರುಳೆ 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 ಆ ಆ ಆ.
ನೊರಜುಗಳ ವರತೆ ವರತೆ ಮದಕರಿ ಏಕೆ ಮರುಳೆ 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 ಘನ ಪರಜು ಏತಕ್ಕೆ ಚಿವುಟೆ ಚಿಗುರ ಘನ ಪರಜು ಏತಕ್ಕೆ ಚಿವುಟೆ ಚಿಗುರ. ಲಲಿತ ಎಂಬವಳನ್ನು ಕೊಡುವ ನೀನಿಂದು ಲಲಿತ ಎಂಬವಳನ್ನು ಕೊಡುವ ನೀನೆಂದು ಬರೀ ಮಾತೇ ಕೇಳುವೆಯ. ವಿಕ್ರಮ ಪಾದದಿಂದ ಯಾಗವು ಶರಿಕನು
ಏನೇ?
ನನ್ನನ್ನು ಕಂಡಾಗ ಯುದ್ಧ ಮಾಡುತ್ತೀಯೇ ಎನ್ನುವ ಹಾಗೆ ನಿರೀಕ್ಷೆ ಇಟ್ಟೆ ಬಂದವಳು. ಆದರೆ ಬಂದ ತಕ್ಷಣ ನಾನೊಬ್ಬಳು ಸಣ್ಣ ಹುಡುಗಿ ಎನ್ನುವ ಹಾಗೆ ಆಡುತ್ತಿದ್ದೀಯ.
ಹ್ಮ್, ಹೌದು.
ನಿನ್ನಲ್ಲಿ ಒಂದು ಮಾತುಗಳನ್ನು ಕೇಳುತ್ತೇನೆ.
ಇದಕ್ಕೆ ಮನಸ್ಸಿದ್ರು ಇದನ್ನು ಹಿಡಿದುಕೊಂಡ ಕೈಗೆ ಮನಸ್ಸಿಲ್ಲ.
ಹೌದೇ?
ಹ್ಮ್.
ಆ ಮನಸ್ಸು ಹೇಗೆ ಬರುವುದಿಲ್ಲ ಎನ್ನುವುದನ್ನು ನಾನು ನೋಡಿಕೊಳ್ಳುತ್ತೇನೆ. ಅಯ್ಯ, ನೊರಚುಗಳನ್ನು ವರಿಸುವುದಕ್ಕೆ ಬೇಕಾಗಿ ಮದಕರೆಯ ಅವಶ್ಯಕತೆ ಉಂಟೇ ಹೇಳು.
ಏನು? ಹ್ಮ್.
ಮಾತ್ರವಲ್ಲ, ಚಿವುಟಿ ತೆಗೆಯಬಹುದಾದಂತಹ ಚಿಗುರನ್ನು ತೆಗೆಯುವುದಕ್ಕೆ ಬೇಕಾಗಿ ಪರಶುವಿನ ಅಗತ್ಯ ಉಂಟೇ ಹೇಳು.
ಅಂತಹವರು ಮೂರ್ಖರು.
ಇದೆಲ್ಲ ಯಾಕೆ ಕೇಳಿದೆ?
ಯಾಕೆ?
ಇದೆಲ್ಲ ತಿಳಿದೂ ಕೂಡ ನಿನ್ನಂತಹ ಮತಿಹೀನನನ್ನು, ಮರುಳನನ್ನು ವಧಿಸುವುದಕ್ಕೆ ಎನ್ನ ಅಬ್ಬೆ ಬರಬೇಕೆ?
ಹ್ಮ್. ಮತ್ತೆ
ಆಕೆಯ ಮಗಳಾದ ನಾನು ಸರಸ್ವತಿ ಬಂದಿದ್ದೇನೆ. ನಿನಗೆ ಕೂಡಿತ ಭುಜದಲ್ಲಿ ಶಕ್ತಿ ಉಂಟು, ಯುದ್ಧ ಮಾಡು.
ಮೂರು ಕಾಲು ಬಿಡದೆ ಮೂರು ಕಾಲು ಬಿಡದೆ ರಾಜ ಸಾರಿ ತೆಗೆದು ಬೆಳೆದು
ಎಲೈ ಹೆಣ್ಣೆ, ಮೂರು ಲೋಕವನ್ನೇ ದಾರುಗೆಡಿಸಿದಂತಹ ವಿಕ್ರಮಿ ನಾನಲ್ಲ, ನನ್ನಪ್ಪ.
ಏನಲ್ಲ? ಆ ಸರಿ, ಹೌದಾ?
ಅವರ ಮಗ ನಾನು.
ಅವರ ಹೆಸರಿನಿಂದಲೇ ನೀ ಬದುಕಿದವ.
ಅವರ ಹೆಸರಿನಿಂದಲೇ ಬದುಕಿದ್ದು.
ಸರಿ ಸರಿ ಸರಿ.
ಯಾಕೆ?
ಯಾಕೆ?
ಇನ್ನು ಅವರ ಹೆಸರನ್ನು ಉಳಿಸಲಿಕ್ಕೆ ನಾನು ಬದುಕುವುದು.
ಹೌದಾ?
ಅದಕ್ಕಾಗಿ ನನ್ನೊಂದಿಗೆ ಕಾಳಗವನ್ನು ಕೊಡುವಾಗ ಎಚ್ಚರ.
ಆ.
ಕಲೆಯನ್ನು ಬಿಗಿದು.